ಅಗಲಿಸಿದ ಅಂತ ಕುಲಗೇಡಿ ಹತ್ತ ಬಡದು ಆದಂಗ ಗುಬ್ಬೆ ಮನೆ ಪುಡಿ ಪುಡಿ ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಟೆಗ ಬೇದಂಗ ಬೆಂಕಿ ಕಿಡಿ.
ಲೋವಾತ ಲಪಡಾತ ಮೊನ್ನೆ ಆಕೆ ಮದುವೆ ಕೈ ಮುಗಿತೇನೆ ಮದುವೆಗೆ ಬಾರೋ ಅಣತೇತ. ತಾಪಾತ ತ್ರಾಸಾತ ಹ್ಯಾಂಗ ಬರೆಯುವುದು ತಿಳಿವಾತ ಮರತ್ಯಾಂಗನೆ ಕೊಟ್ಟ ಮಾತ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಎದಕ್ಕೆ ಹೇಳಿದ್ರಿಪ್ಪ? ಅಲ್ಲಿ ಕೊಡ್ರಿ ಭೀಮನ ಕೈಯಾಗ.
ಸನ್ನಿಶ್ಯ ಶ್ರವಣಂ ಕುರ್ಯಾತ ಅಂತ ಹೇಳ್ತಾರ ಅವ್ರು.
ಇದನ್ನೇ ಯಾಕೆ ಹೇಳ್ತಾರಿಪ್ಪ ಅವರು?
ನಾವು ಮಾಡ್ತಕ್ಕಂಥ ಶ್ರವಣದಲ್ಲಿ ಹಾಡೋರು ಮತ್ತು ಕೇಳೋರು, ಹಾಡೋರು ಮತ್ತು ಕೇಳೋರು, ಹಾಡೋರು ಮನಸ್ಸ ಮತ್ತು ಕೇಳೋರು ಮನಸ್ಸ ಏಕಾಗ್ರತೆ ಆಗ್ಬೇಕತ್ತ.
ಹಾ ಹಾ ಹೌದ್. ಹಾ ಹಾ ಹೌದ್ ಹೌದು.
ಅವಾಗ ನಾವು ಮಾಡಿರ್ತಕ್ಕಂಥ ಸೇವಾ ಆ ದೇವರಿಗೆ ಸಮರ್ಪಣೆ ಆಗ್ತತಿ, ಸಾರ್ಥಕ ಆಗ್ತತಿ.
ಹೌದ್ ಹೌದು.
ಇದು ಶಂಕರಾಚಾರ್ಯರು ಹೇಳಿರ್ತಕ್ಕಂಥ ವಿಷಯ.
ಹೌದ್.
ರಾಮಕೃಷ್ಣ ಪರಮಹಂಸರು ಕಾಳಿಕಾದೇವಿ ಗುಡಿ ಸನ್ನಿಧಾನದಲ್ಲಿ ಶ್ರವಣ ಪ್ರವಚನ ಮಾಡುವಂಥ ಸಂದರ್ಭದಲ್ಲಿ ಒಬ್ಬರು ರಾಣಿಯರು ಬಂದು ಕುಂತ್ರತ್ತ ಪ್ರವಚನ ಕೇಳಾಕ.
ಹಾ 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 ಅವಾಗ ಏನಾಯ್ತು?
ರಾಮಕೃಷ್ಣ ಪರಮಹಂಸರು ನೋಡಿದ್ರತ್ತ ಎಲ್ಲಾರು ಏಕಾಗ್ರತೆ ಬೇರೆ, ರಾಣಿ ಏಕಾಗ್ರತೆ ಬೇರೆ.
ಅದ ಹೆಂಗ್ರಿಪ್ಪ?
ಅಂತ ರಾಜನ ಹೆಂಡತಿ ರಾಣಿ ಇದ್ದರು ಸಹಿತ ರಾಮಕೃಷ್ಣ ಪರಮಹಂಸರು ಬಂದು ಒಂದು ಕೆನ್ನಿಗೆ ಬಡದ್ರತ್ತ, ಹೂವು ಮಾರುವಂತ ಜಾಗದಲ್ಲಿ ಹುಲ್ಲು ಮಾರ್ಲಕತ್ತಿಯಲ್ಲವಾ, ಇಲ್ಲಿ ಭವದ ಚಿಂತೆಯನ್ನ ಹೋಳ ಮಾಡ್ಲಿಕ್ಕಿಲ್ಲ ಸತ್ಸಂಗದಲ್ಲಿ, ಸತ್ಸಂಗದ ಸೇವಾದಲ್ಲಿ, ಶ್ರವಣದಲ್ಲಿ ಭಾಗಿಯಾಗ್ತಾರ.
ಹಾ ಹಾ ಹೌದ್. ಹೌದ್.
ಕರೆ ಇಂಥ ಒಂದು ಸತ್ಯ ಸಂಘದಲ್ಲಿ ಬಂದು ಇನ್ನಾ ಚಿಂತೆಯಾಗೆ ಮುಳುಗಿದೆಲ್ಲ, ಇನ್ನು ಮುಕ್ತಳೆಂದಾಗ್ತದೆ, ಚಿಂತೆಯಿಂದ ದೂರ ಯಾವಾಗ ಬರಕ್ಕಿದಿ ನೀನು?
ಹಾ ಹೌದ್ ಹೌದು.
ಇದು ಅಲ್ಲ ತಾಯಿ ಅಂತೇಳಿ ರಾಮಕೃಷ್ಣ ಪರಮಹಂಸರು ಹೇಳಿದ್ರು.
ಹೌದ್.
ಅದಕ್ಕ ಇವತ್ತಿನ ದಿವಸ
ಏನಾಗ್ಯದ ಇವತ್ತಿನ ದಿವಸ?
ಈ ಬಿದರಕುಂದಿ ಗ್ರಾಮದ ಗ್ರಾಮ ದೇವತೆಯನ್ನ
ಹಾ ಹಾ
ಒಂದು ಜಾತ್ರೆಯನ್ನು ಹಮ್ಮಿಕೊಂಡು ದೇವಿಯನ್ನು ಹೊಂಡಿಸಿ ಸತತ 3-4 ದಿವಸಗಳ ಕಾಲ ಆದಿಶಕ್ತಿ ಜಾತ್ರೆಯನ್ನು ತಾವು ಹಮ್ಮಿಕೊಂಡಿರಿ.
ಹೌದ್.
ತನು ಮನ ಧನದಿಂದ ತಾಯಿಯ ಒಂದು ಜಾತ್ರೆಯಲ್ಲಿ ತಾವೆಲ್ಲ ಭಾಗಿಯಾಗಿರಿ.
ಹೌದ್. ಹೌದು.
ಈ ಆದಿಶಕ್ತಿ ಗ್ರಾಮ ದೇವತೆ ಜಾತ್ರೆಗಳನ್ನು ಯಾಕೆ ಮಾಡ್ಬೇಕು ಭೀಮಣ್ಣ?
ಯಾಕೆ ಮಾಡ್ಬೇಕ್ರಿಪ್ಪ ಆದಿಶಕ್ತಿ ಜಾತ್ರೆ?
ಊರಾಗ ಎಲ್ಲಾ ದೇವರುಗಳು ಇದ್ದು ಏನು ಒಂದೊಂದು ಊರಾಗ ದೊಡ್ಡ ದೊಡ್ಡ ದೇವರುಗಳು ಸ್ಥಾಪನೆ ಆಗಿರ್ತಾವ, ಒಂದೊಂದು ಊರಾಗ ಆಗಿರ್ಲಂಗಿಲ್ಲ.
ಹೌದು. ಹೌದು.
ಹೌದಲ್ಲ?
ಹೌದೌದು.
ಒಂದೊಂದು ಊರಾಗ ಬೀರಪ್ಪದಾನ, ಒಂದೊಂದು ಊರಾಗ ಶಂಕರ್ಲಿಂಗದಾನ, ಒಂದು ಊರಾಗ ಮಾಳಪ್ಪದಾನ.
ಎಲ್ಲ ಬಿಟ್ಟು ಹನುಮಪ್ಪ ಎಲ್ಲಕ್ಕಿಂತ ದೊಡ್ಡ ಅವದಾನ.
ಅದೇ ಹೇಳುದೀಗ.
ಹೌದು.
ಒಂದೊಂದು ಊರಾಗ ಒಂದೊಂದು ದೇವರುಗಳೆಲ್ಲ ಡಿಪೆಂಡ್ ದೇವರುಗಳದಾವ ಕರೆ.
ಹಾ ಹಾ
ಪ್ರತಿಯೊಂದು ಊರಾಗ ಹನುಮಂತ ದೇವರ ಮತ್ತು ಆದಿಶಕ್ತಿ ಇವ್ರು
ಹೌದು.
ಗ್ರಾಮ ದೇವತೆ.
ಇರಬೇಕಾಗ್ತೈತಿ.
ಇವ್ರೇ ಯಾಕೆ ಇರ್ತಾರತ್ತ ನಾ ಕೇಳ್ತಾ ನಿಮ್ಮನ್ನ.
ಇವ್ರ ಯಾಕೆ ಇರ್ತಾರ?
ಹೌದು.
ಇವ್ರು ಯಾಕೆ ಇರ್ತಾರ ಅಂತ ಕೇಳಿದ್ರ, ಇವು ಗಾಳಿ ಪಿಸಾಸಿಗಳೆಲ್ಲ ಕಾಯವ ಹನುಮಂತ.
ಹಾ. ಹೌದೌದು.
ಈ ಊರಿಗೆ ಕೆಟ್ಟ ಒಂದು ದೃಷ್ಟಿಯನ್ನ ಬೀಳದಂಗ ಕೆಟ್ಟ ಆಗಿನ ಕಾಲ ಮಂದಾಗ ಇದು ಬರ್ತಿದಲ್ಲ, ಪಿಲೇಕನ ಬ್ಯಾನಿ, ಅವು ಬ್ಯಾನಿ, ಮರಗೋನ ಬ್ಯಾನಿ, ಅಂಥವೆಲ್ಲ ಕಾಯಕ್ಕಿ ಆದಿಶಕ್ತಿ ಗ್ರಾಮ ದೇವತಿ.
ಹೌದು. ಹೌದು ಹೌದು.
ಅಕ್ಕಿ ದುಷ್ಟ ಶಕ್ತಿಯನ್ನು ಕೊಲ್ಲತಾಳ, ಹನುಮಂತ ದೇವರ ದುಷ್ಟ ಪಿಶಾಚಿಯನ್ನು ಕೊಲ್ಲುತ್ತಾನೆ. ಇವೆರಡು ದೇವರುಗಳು ಪ್ರತಿಯೊಂದು ಊರಾಗ ಇರ್ಲಕ್ ಬೇಕು. ಯಾವ ಈ ಎರಡು ದೇವರು ಯಾವ ಊರಾಗಿರ್ತಾನ ಆ ಊರು ಸಂಪರ್ತೈತೆ.
ಹಾ, ಪ್ರತಿಯೊಂದು ಊರಾಗ ಇವ್ ಎರಡು ದೇವ್ರು ಇರ್ಲಾಕ ಬೇಕು.
ಹಾ, ನೀವೆಲ್ಲ 3 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀರಿ ಕರೆ, ಇದು ವಜ್ಜೆ ಆಗ್ಯದ ನಿಮಗ, ನಮಗ ನಿಮಗ ಕೂಡಿ ವಜ್ಜೆ ಆಗ್ಯದ.
ಹೌದು. ಹಾ ಹಾ. ಹೌದು.
3 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಬೇಕಾದ್ರೆ ಕರೆ ನೀವು ದಿನಂಪ್ರತಿ ನಿಮ್ಮ ಪ್ರಪಂಚದೊಳಗೆ ಊಟ ಮಾಡಿ ನಿಮ್ಮ ತಮ್ಮ ತಮ್ಮ ಮನ್ಯಾಗ ನೀವು ಮಲ್ಕೊಂಡ್ರೆ ಅಂದ್ರೆ ಇಡೀ ಊರ ಕೇರಿ ಎಲ್ಲ ಸಂರಕ್ಷಣೆ, ನಮ್ಮ ಗ್ರಾಮ ನಮ್ಮ ಸೀಮೆ ಹಿಡಿದಲ್ಲ ಆದಿಶಕ್ತಿ ಲಕ್ಕಮ್ಮ ಕಾವಲ ಮಾಡ್ತಾಳೆ. ಇದು ಐತಿಹಾಸಿಕ ಒಂದು ಸಂಬಂಧದ.
ಹೌದು ಹೌದು.
ಸೀಮೆ ಹಿಡಿದು ತಿರುಗ್ತಾವ ದೇವ್ರು. ಅದಕ್ಕೆ ರಾತ್ರಿ ಟೈಮ್ದಾಗ ಸೀಮ್ಯಾಗ ಹಾಯಂಗಿಲ್ಲ ಯಾರು, ಯಾಕಂದ್ರೆ ಸೀಮೆ ಕವಲ ಮಾಡ್ತಾವ ದೇವ್ರುಗಳಂತೇಳಿ ಆದಿಶಕ್ತಿನ ಹೊಂಡಿಸ್ತಾರ.
ಹಾ. ಹೌದು ಹೌದು.
ಯಾವಾಗ ದೇವ್ ಜಾತ್ರೆ ಆಗ್ತೈತೆ 3 ವರ್ಷ ತನ ಈ ಬಲ್ಲಿ ಈ ಬಿದರಕುಂದಿ ಗ್ರಾಮದಲ್ಲಿ ವಿಘ್ನಗಳು ಬರಲ್ಲ.
ಹಾ.
ಅದಕ್ಕಾಗಿ ಇಂಥ ಜಾತ್ರೆಯನ್ನು ಹಮ್ಮಿಕೊಡ್ತಾರೆ.
ಹೌದು ಹೌದು.
ಹೌದಲ್ಲ?
ಹೌದು.
ನಮ್ಮ ರಾಯಪ್ಪ ಮಾಸ್ತರ್ ಅವರು ಹೇಳಿದ್ರು ಒಂದು ಮಾತ,
ಏನ್ ಹೇಳಿದ್ರು ಮಾಸ್ತರ್ ಅವರು?
ನಾವು ನೀವೆಲ್ಲರೂ ಜಗತ್ತಕ್ಕೆ ಬೇಡ್ಕೊಳಕ್ ಬಂದಿದ್ದೇವೆ ಅಂತ ಹೇಳಿದ್ರು ಅವರು.
ಹೌದು.
ಇವೆಲ್ಲಾರು ಕೇಳಿರಿ,
ಹಾ.
ನಾವು ನೀವೆಲ್ಲ ಜಗತ್ತಾಗ ಬೇಡ್ಕೊಳಕ್ ಬಂದಿದ್ದೇವಿ,
ಬೇಡ್ಕೊಳಕ್ ಬಂದೀವು. ಹೌದು.
ಜಗತ್ತಕ್ಕೆ ಬೇಡ್ಕೊಳಕ್ ಬರಲಿಲ್ಲ ಸರ್. ಜಗತ್ತಿಗೆ ಬೇಡ್ಕೊಳಕ್ ಬಂದಿಲ್ಲ, ಜಗತ್ತದೊಳಗೆ ಮಾಡ್ಕೊಳಕ್ ಬಂದಿದ್ದೇವಿ.
ಬೇಡ್ಕೊಳಕ್ ಬಂದಿಲ್ಲ, ಕದ್ ಹೋಗಿಲ್ಲೇ ಒಬ್ರು ಮಾಡ್ಕೊಳಕತ್ತಾರ, ಒಬ್ರು ಬೇಡ್ಕೊಳಕತ್ತಾರ, ಮತ್ ನಾವೆದಕ್ ಬಂದಿ ಮತ್ತೆ?
ಹಾ, ಇವ್ರು
ಹ್ಮ್, ಹೌದು. ನಿಮ್ ಯಾಕೆ ಕೂತ್ ನೋಡ್ದೇವ ದೇವ್ರ.
ಭಾಳ ಶಾಣ್ಯ ಜಗತ್ತಿಗ, ಜಗತ್ತು ಭಾಳ ಶಾಣ್ಯ ಅದ.
ಹೌದು ನೋಡು.
ನೀನು ದಿನಾಂಪ್ರತಿ ವರ್ಷಾನುಗಟ್ಲೆ ಸಾವಿರಾರು ಹಳ್ಳಿಗೆ ತಿರುಗಿ ನೀ ಭಾಳ ಮಂದಿಗೆ ಕ್ರಾಸ್ ಮಾಡ್ತಿ ಕರೆ, ನೀವು ಎಷ್ಟು ಕಲ್ತೀರಿ ನಿನಗೆ ಡಬಲ್ ಕಲ್ತಾನ ಅಣ್ಣ.
ಹೌದು. ಪ್ರಾಸ್ನ ಕ್ರಾಸ್ ಮಾಡಿಬಿಟ್ಟ.
ಹಾ,
ಹೌದು.
ನೀವೆಲ್ಲ ಜಗತ್ತಿಗೆ ಬೇಡ್ಕೊಳಕ್ ಬಂದವ್ರಲ್ಲ, ನಾವೆಲ್ಲ ಜಗತ್ತದೊಳಗೆ ಮಾಡ್ಕೊಳಕ್ ಬಂದವ್ರು.
ಹಾ.
ಏನಂತ ಕೇಳಿದ್ರ, ಈ ಭವದ ಬಾಜಾರ ಮಾಡ್ಲಿಕ್ಕೆ ಬಂದೇವಿ, ನಾವೆಲ್ಲ ಮಾಡ್ಕೊಂಡು ಹೋಗೋರಿದ್ದೀವಿ.
ಏನ್ರಿಪ್ಪ? ಹೌದು ಹೌದು.
ಯಾವ ತಂದಾನ ಅವನೇ ವಯಾವದಾನ ಒಂದಿನ, ಯಾವ ತಂದಾನ ಅವನೇ ವಯಾವದಾನ.
ಏನು? ಹಾ. ಹೌದು.
ನೀ ಯಾವ ಬಸ್ಸಿಗೆ ಬಂದಿದ್ದಿ ಸಂತಿಗೆ, ಅದೇ ಬಸ್ಸಿಗೆ ಹೋಗಾವಿದ್ದಿ.
ಹೌದು.
ಏನ ಬರಾಗ ನೋಡಿದ್ದೇನು ಬಸ್ಸಿಗೆ ಬರುದು?
ಇವ ಬ್ಯಾರೆ ಬಸ್ಸಿಗೆ ಹೋಗ್ಕಾನ ಅಣ್ಣ, ಬಸ್ ಬಸ್ಸೇ ಅಣ್ಣ, ಬಸ್ಸಿಗೆ ಲಕ್ಸರಿ ಅತ್ತಾರನ.
ಇಲ್ಲ. ಇರ್ಲಿ ಇರ್ಲಿ. ಯಾವ ತಂದಾನ ನೀವೆಲ್ಲ ಬಂದಿರಿ ಕರೆ, ಇದಕ್ಕೆ ತಾಯಿ ತಂದೆಗಳ ಕಾರಣಿಕರಲ್ಲ.
ಹೌದ್. ಹಾ,
ಇದಕ್ಕ ತಾಯಿ ತಂದೆ ತಂದು ಬಿಟ್ಟಾರ ತಂದಿರಿ ಜಗತ್ನಾಗ, ತಾಯಿ ತಂದೆ ತಂದೆ ಬಿಡ್ಲಿಲ್ಲ.
ಎಲ್ಲಾರನು ಹುಚ್ಚ ಮಾಡಿ ಹೋಗಿದ್ರೆ ಹೋಗಿ ನೀವು ಇದ್ರ ಮಾತ್ನ್ಯಾಗ.
ಯಾಕ
ತಾಯಿ ತಂದೆ ಸಂಬಂಧ ಇಲ್ಲ ಅಂದ್ರ ಮತ್ತೆ ಹೆಂಗ್ರಿ? ನಾವು ಹುಟ್ಟಿ ಬರ್ಲಾಕ ನಮ್ಗೆ ತಾಯಿ ತಂದೆನೇ ಕಾರಣದಾರ. ಮತ್ತ ಅವ್ವ ಅಪ್ಪ ನಾವ್ ಹುಟ್ಟಿ ಬಂದಿವ್ರಿಪ್ಪ.
ನೀವು
ಇದನ್ನ ಆಟ ಹಚ್ಚಾರ ನೀಲಿ ಬಂದ
ನಿನಗೊಂದು ವಿಚಾರ ಹೇಳ್ತಾ, ಈ ಮುದ್ದೆ ಬಾಳದಾಗ ಒಂದು
ಹೆಂಗ್ರಿಪ್ಪ ಇದು? ಹಾ,
DC office ಐತಿ. DCಗೆ ಭೇಟಿ ಆಗ್ಬೇಕಾದ್ರೆ ನೀ ಎಲ್ತಾನ ಹೋಗಾವ್ ನಡ್ಕೋತ
ಆಫೀಸ್ ತಕ?
ಆಫೀಸ್ ತಕ. ಆಫೀಸ್ ಒಳಗೆ ಯಾರು ಬಿಡ್ತಾರ?
ಮತ್ತೆ ಯಾರು ಬಿಡ್ತಾರ ಆಫೀಸ್ದೊಳಗ?
ಆಫೀಸದೊಳಗೆ ಅಲ್ಲಿ ಇದ್ದಿರ್ತಕ್ಕಂಥ ಕಾವಲುಗಾರರು ನಿನಗೆ ಒಯ್ದು DCಗೆ ಭೇಟಿ ಮಾಡ್ತಾರ.
ಹೌದು ಹೌದು.
ಹಂಗ ತಾಯಿ ತಂದೆ ನಮಗ ನಿಮಗ ಕಾವಲುದಾರರಿದ್ದಂಗ.
ಹಾ,
ನೀ ಅಲ್ಲಿ ತಾನ ಬರ್ತಿದ್ದಿ, ಅವ್ರು ಇಲ್ಲಿಗೆ ಮುಂದೆ ದಾಟಿಸಿ ಬಿಡ್ತಾರ, ಮುಂದೆ ಹೋಗತ್ತೇಳಿ. ತಾಯಿ ತಂದೆ ಇಲ್ಲೇ ಕಾರಣಕ್ಕೆ ನಿನಗೆ ಯಾವ ತಂದನ ಅವನೇ ವಯ್ಯವಾದಾನ.
ಹೌದು ಹೌದು ಹೌದು.
ಯಾವ ತಂದ?
ಯಾವ ತಂದ?
ಪಾಪ ಪುಣ್ಯದ ಕಾಟ ಮ್ಯಾಲ ಆಯ್ತಂದ್ರ, ಪಾಪ ಪುಣ್ಯದ ಕಾಟ ಮ್ಯಾಲ ಸಮಭಾಗ ಆಯ್ತಂದ್ರ ನಿನ್ನ ಪರಮಾತ್ಮ ಭೂಮಿಗೆ ಕಳಿಸ್ತಾನ.
ಹಾ, ಹೌದು ಹೌದು.
ಆ ಕರ್ಮನೇ ನಿನಗೆ ತಗೊಂಡು ಬರ್ತತಿ ಈ ಭೂಮಿಗೆ.
ಹಾ,
ಈ ಭೂಮಿಯಲ್ಲಿ ಮತ್ತೆ ನೀ ಕರ್ಮನೇ ತಗೊಂಡು ಮತ್ತೆ ಹೊಳ್ಳಿ ಹೋಗಾವಿದ್ದಿದಿ. ಆ ಕರ್ಮನೇ ತಗೊಂಡು ಹೋಗತ್ ನಿನಗೆ ಹೊಳ್ಳಿ.
ಹೌದು ಹೌದು ಹೌದು
ನೀ ಪುಣ್ಯ ಮಾಡ್ದಂದ್ರೆ ಪುಣ್ಯದಿಂದ ಮತ್ತೆ ಬ್ಯಾರೆ ದಾರಿ ಹಿಡಿತಿದಿ, ಪಾಪ ಮಾಡ್ದಂದ್ರೆ ಪಾಪದಿಂದ ಕರ್ಮದಿಂದ ಹೋಗಾವಿದ್ದಿ, ಕರ್ಮದಿಂದ ಬಂದಿದಿ.
ಹೌದು ಹೌದು.
ಹಾ, ಅದಕ್ಕ ಇಲ್ಲಿ ಹೇಳ್ತಾರ ಅವರು, ಈ ಸತ್ಯಸಂಗದ ಸೇವೆ ಕಲಿಬೇಕಾದ್ರೆ ನಾವು ಮಾತಾಡೋರು ಕುಂತು ಕೇಳೋರು ಏಕಾಗ್ರತೆಯಿಂದ ಕೇಳಿದ್ರೆ ಇದರ ಲಾಭ ಸಿಗ್ತೈತಿ.
ಏನ್ ಹೇಳ್ತಾರಿಪ್ಪ ಅವರು?
ಯಾಕಂದ್ರ ಈ ಡೊಳ್ಳಿನ ಪದದೊಳಗೆ ಬಹಳ ಮಾನಮಾನ ಕಲಾವಿದರೆಲ್ಲ ಆಗಿ ಹೋದರು.
ಯಾಕ್ರಿಪ್ಪ? ಹೌದು.
ನಿನ್ನಿನ ದಿವಸ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಪಾವನ ಕ್ಷೇತ್ರ ಸೊನ್ಯಾಳ ಗ್ರಾಮದ ವಿಜಯ ವಿಠ್ಠಲ ದೇವರ ಡೊಳ್ಳಿನ ಸಂಘದಲ್ಲಿ ಸುಮಾರು 50 ವರ್ಷಗಳ ಕಾಲ ಪರಮಾತ್ಮ ಮಾಳಿಂಗರಾಯ ಬೀರದೇವರ ಸರ್ವಸಿದ್ಧರ ಸೇವೆಯನ್ನ ಮಾಡಿ ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಬಹಳಷ್ಟು ಮಂದಿ ಅಜ್ಞಾನದ ಕತ್ತಲೆ ಕಳೆದು ಕಲಾವಿದರಿಗೆ ಒಂದು ಕಣ್ಮಣಿಯ ಬೆಳಕಾಗಿ ಬಹಳ ಮಂದಿಗೆ ಅಜ್ಞಾನದ ದಾರಿಯಿಂದ ಜ್ಞಾನದಡಿಗೆ ತಂದಿರತಕ್ಕಂಥ ಮಾನ ದೊಡ್ಡ ಕಲಾವಿದರು ನಮ್ಮ ಸೊನ್ಯಾಳದ ಹನುಮಂತಗೌಡರು ತಮ್ಮ ಧ್ಯೇಯ ತ್ಯಾಗ ಮಾಡಿದರು.
ಹಾ ಹಾ ಮಾಡಿ ಹೌದು ಹೌದು. ಹೌದು ಹೌದು.
ಮೊನ್ನಿನ ದಿವಸ ನಾಡಾಗ ಜನ ಹಿಂಗೆ ಕೂಡಿತ್ತು.
ಹಾ,
ಇಲ್ಲಿ ಬಹುಶಃ ಒಬ್ಬ ರಾಜರಿಗೆ ಕೂಡ್ಲಿಕ್ಕಿಲ್ಲ ಅಷ್ಟು ಜನ.
ಹೌದು
ಒಬ್ಬ ರಾಜ ದೇಹ ಬಿಟ್ಟೊಳಗೆ ಎಷ್ಟು ಜನ ಕೂಡ್ತದ, ಅದಕ್ಕೆ 2 ಪಟ್ಟು ಜನ ಕೂಡಿತು.
ಹೌದು.
ಎಲ್ಲಿ? ಸೊನ್ಯಾಳ ಗ್ರಾಮದಲ್ಲಿ.
ಹೌದು ಹೌದು.
ಅವನ ಹಣಕ್ಕೆ ನೋಡಿ ಬರಲಿಲ್ಲ, ಅವನು ಮಾಡಿರ್ತಕ್ಕಂಥ ಜಗತ್ತದೊಳಗೆ ಸಾಧನೆ, ಅವನು ಮಾಡಿರ್ತಕ್ಕಂಥ ಪುಣ್ಯದಿಂದ ಜಗತ್ತದೊಳಗೆ ಎಲ್ಲ ಜನ ಹರಿದು ಬಂದು ಅವನ ಅಂತ್ಯಕ್ರಿಯೆಗೆ ಭಾಗಿಯಾಗಿತ್ತು.
ಹಾ ಹಾ ಹೌದು ಹೌದು
ಅಂಥ ಕಲಾವಿದರನ್ನ ಕಳ್ಕೊಂಡು ಕಲಾವಿದರು ಹೆಂಗ ಪುನೀತ್ ರಾಜ್ಕುಮಾರ್ ಇಂಡಸ್ಟ್ರಿ ಏನದು ಪಿಕ್ಚರ್ ಇದ್ರೊಳಗೆ, ಈ ಸಿನಿಮಾ ಇದ್ರೊಳಗೆ ಒಂದು ಲೌಕಿಕ ಸಿನಿಮಾದೊಳಗ ಪುನೀತ್ ರಾಜ್ಕುಮಾರ್ನ ಕಳ್ಕೊಂಡು ಹೆಂಗ ಹೀರೋಗಳೆಲ್ಲ ಪ್ರೊಡಕ್ಷನ್ಗಳೆಲ್ಲ ಹೆಂಗ ತಮ್ಮ ಕಷ್ಟದೊಳಗೆ ಕಣ್ಣೀರು ಹಾಕಿದ್ರು, ಹಂಗ ಕಲಾವಿದರು ಸೊನ್ಯಾಳ ಗೌಡನ ಕರ್ಕೊಂಡು ಕಣ್ಣೀರಿಟ್ಟರು ಮೊನ್ನೆ ಒಂದು ದಿವಸ.
ಹೌದು. ಹಾ, ಹೌದು.
ಅಂತ ಪುಣ್ಯಾತ್ಮರಿಗೆ ಆ ಆತ್ಮಕ್ಕೆ ಶಾಂತಿ ಸಿಗಲತ್ತಿ. ಸಂಘದ ನಮ್ಮ ಎರಡೂ ಕಲಾ ಸಂಘದವರಿಂದ ಈ ಬಿದರಕುಂದಿ ಗ್ರಾಮದಲ್ಲಿ ಅವರ ಆತ್ಮಕ್ಕೆ ಹಾರೈಸಿ ಇಲ್ಲಿ ತಾಯಿ ಮಗನ ಗಲಿಸಿದ ಅಣ್ಣ ಎಂತ ಕೊಲಗೇಡಿ.
ಹೌದು. ಹೌದು.
ದ್ಯಾಮವ್ವ ದುರ್ಗವ್ವ ಇವರೆಲ್ಲ ಭೂಮಿಗೆ ಬರ್ಬೇಕಾದ್ರೆ ಸುಮ್ಮ ಬರಲಿಲ್ಲ.
ಹೆಂಗ ಬಂದ್ರಿಪ್ಪ ಇವರು?
ಸೂರ್ಯಪಾನ ಭಕ್ಷಣೆ ಮಾಡುವಂಗ ಆಜ್ಞೆ ಮಾಡಿದ ಪರಮಾತ್ಮ.
ಹೌದು.
ದೇವಾನ ದೇವತೆಗಳಿಗೆ ದೈತರಿಗೆಲ್ಲ ಸೂರ್ಯಪಾನ ಕೊಟ್ರ ದೇವನ ದೇವತೆಗಳು ಅಮೃತಪಾನ ಮಾಡಂದ.
ಹೌದು.
ಸೂರ್ಯಪಾನ ಭಕ್ಷಣೆ ಮಾಡುವಂತವ್ರು ದೈತರು.
ಹಾ.
ದೈತರಿಗೆ ನೋಡಿದ್ರೆ ದೇವಿಗೆ ಆಗಿ ಬರಂಗಿಲ್ಲ.
ಹೌದು.
ಸೂರ್ಯಪಾನ ಅಂದ್ರೆ ಗೊತ್ತಾಕಿದ್ದಿಲ್ಲ.
ಹಾ.
ಈ ತೀರ್ಥಗಳು ಯಾರು ಭಕ್ಷಣೆ ಮಾಡ್ತಾರ ಅವ್ರು ನೋಡಿದ್ರೆ ದೇವಿಗೆ ಆಗಿ ಬರಂಗಿಲ್ಲ. ಮತ್ತೆ ಅವ್ರ ಮುಂದೆ ಕುಡ್ದು ಅಡ್ಡಾಡ್ತಾರಲ್ಲ ಇವ್ರು. ಹಾ,
ದೇವ್ರ ದೇವಿಗೆ ಅವ್ರಿಗೆ ಬಿಟ್ಟಪ್ಪ, ನಮ್ಗೇನು ಗೊತ್ತಿಲ್ಲ ಇದು.
ದೇವಾನ ದೇವತೆಗಳಿಗೆ ಅಮೃತಪಾನ ಐತಿ, ದೈತರಿಗೆ ಇದು ಸೂರ್ಯಪಾನ ಐತಿ.
ಹೌದು. ಹೌದು.
ಅದಕ್ಕಾಗಿ ಅದನ್ನ ಯಾರು ಭಕ್ಷಣೆ ಮಾಡ್ತಾರ ಅವ್ರಿಗೆ ಆ ದೇವಿಗೆ ಆಗಿ ಬರಂಗಿಲ್ಲ. ಅವ್ರನ್ನ ಬಹಳ ಏನಂದ್ರೆ ಕಷ್ಟದಲ್ಲಿ ಅವ್ರನ್ನ ಕೈ ಬಿಡ್ತಾಳ ತಾಯಿ.
ಅವರು ಒಂದು ವಿಚಾರ ಇಟ್ಟು ಕೊಡ್ದಾರ, ಅದು ನಿಮಗ್ ಕೂಣಿಲ್ಲ.
ಹೆಂಗ?
ಅವರು ಸದಾಶಿವ ಮುತ್ಯನ ಪರಮ ಭಕ್ತರದಾರ ಇವರು.
ಸದಾಶಿವಪ್ಪ ಮತ್ತೆ ಇಲ್ಲಿ ಇಲ್ಲ, ಇಲ್ಲಿ ಬರೇ ದ್ಯಾಮವ್ವ ಅದಾಳ.
ನಿಮಗ್ ಕೂಣಿಲ್ಲ, ಭಕ್ತರು ಜಗತ್ತು ತುಂಬಿರ್ತಾರ. ಏನು ಬರೇ ಸದಾಶಿವ ಮುತ್ಯನ ಮುಂದೆ ಅಟ್ಟೆ ಕುಂಡಿರ್ತಾರ ಅವರು.
ಹಿಂಗ ಇಲ್ಲ,
ಭಕ್ತರು ಸಂಚಾರ ಮಾಡತಾರ.
ಇಲ್ಲಿ ಏನ್ ಹೇಳ್ತಾನ ಒಬ್ಬ ಗುರು, ವಿಚಾರ ಸಾಗರದಲ್ಲಿ ಒಬ್ಬ ಗುರು ಹೇಳ್ತಾನ, ನೀವು ಯಾವುದೇ ರೀತಿಯ ಪದ್ಧತಿ ಒಳಗೆ ಗುರುನಾಮ ಸ್ಮರಣೆ ಮಾಡ್ರಿ, ನೀವು ಭಜನಾದಿಂದರೇ ಮಾಡ್ರಿ, ಕೀರ್ತನದಿಂದರೇ ಮಾಡ್ರಿ, ನಮಾಜದಿಂದರೇ ಮಾಡ್ರಿ, ಹಾ ಮತ್ತೆ ಯಾವ ರೂಪದಿಂದರೇ ಮಾಡ್ರಿ, ಅದು ಹಿಡಿದಿರ್ತಕ್ಕಂಥ ಸಂಪ್ರದಾಯ ತಪ್ಪಿಸ್ಬೇಡ್ರಿ.
ಹೆಂಗ್ರಿಪ್ಪ ಅದು? ಏನ್ ಹೇಳ್ತಾನೆ? ಹೌದು. ಹಾ. ಹೌದು. ಹೌದು. ಹಾ ಹಾ.
ಈಗ ಮಸೂದ್ಯಾಗ ಹೋಗಿ ನಾ ಸತ್ಯದಾರ ಮರ ಮಾರಾಗೋತ್ ಹಾಡ್ಕೋತ ನಿಂತ್ರ ದೇವ್ರು ಇಲ್ತಾನ.
ಹಾ ಹಾ. ದೇವ್ರ ಬರೆಯಾಗಿಲ್ಲವ.
ಮತ್ತೆ ದೇವ್ರ ಎಲ್ಲ ಕಡೆ ಅದನ್ನ, ಮತ್ತೆ ಮಸೂದ್ಯಾಗ ಸತ್ಯದಾರ ಮರ ಮಾರ ಹಾಡೋದಲ್ಲ, ಮತ್ತೆ ಇಲ್ಲಿ ನಮ್ಮ ಗುಡಿಯಾಗ ಬಂದು ಅಲ್ಲ ಹೋಗ್ಬರ ಅನ್ಬೇಕಲ್ಲ ನೀ.
ಏ ಹಂಗ್ಯಾಂಗ್ ಬಂದಿತ್ತು?
ಹಾ, ಎಲ್ಲಿ ಏನ್ ಮಾಡ್ಬೇಕದ ಅಲ್ಲೇ ಮಾಡ್ಬೇಕಾಕತ್.
ಹೌದು ಹೌದು ಹೌದು.
ಕೇಳ, ತಾಯಿ ಮಗನ ಗಲಿಸಿದ ಅಣ್ಣಯಂತ ಕೊಲಗೇರಿ ಹದ್ದ ಬಡದು ಆದಂಗ ಗುಪ್ಪಿ ಮನೆ ಪುಡಿ ಪುಡಿ.
ಹೇಳ್ರಿಪ್ಪ.
ತಾಯಿ ಮಗನ ದೈವಂತ ಕೋಡಿ ಸೂರವುನ ಒಡಲೋಳು ಬಿದ್ದಂಗಾಗ್ಯದ ಬೆಂಕಿ ಕಿಡಿ. ಬೋರಾಡಿ ಚೀರಾಡಿ ಅಳಥಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ ಬೋರ್ಯಾಡಿ ಚೀರಾಡಿ ಅಳಥಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹತ್ತ ಬಡದು ಆದಲ್ಲ ಗುಬ್ಬಿ ಮನೆ ಪುಡಿ ಪೋಡಿ. ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಗಿಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಏ ನವಮಾಸ ತುಂಬಿ ಬೀರಣ ಭವಕ ಹುಟ್ಟಿ ಬಂದ ಗಡಿ. ಹುಟ್ಟುಟುಲೆ ಸೋಲಾಗಿ ತೆರಿಗೆ ಒದ್ದು ಎಲುವ ಮಾಡ್ಯಾನ ಪುಡಿ. ಸತ್ಯನಂದು ಸೋಲಾಗಿತ್ತರು ಹೋದ್ರ ಮನೆಗೆ ಓಡಿ. ಕಳ್ಳವಿನ ರಣಗೌಡಾಗ ಹೇಳತಾರ ಚಾಡಿ. ಆ ನಾರಾಯಣಗೌಡ ಮಾರಿ ಸಣ್ಣ ಮಾಡಿ ಅವಸರ್ಲೆ ಹೊಂಟಾನ ಸೂರವನ ಮನಿ ಕಾಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹತ್ತು ಬಡದ ಗೋಪಿ ಮನೆ ಪುಡಿ ಪುಡಿ. ತಾಯಿ ಮಗನ ದೈವಂತ ಕೋಡಿ ರೋಣ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಗಿಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಣದ ಮಗನ ಮುಖ ನೋಡಿ.
ಏ ಚಂದನಗಿರಿ ಪುರವೆಲ್ಲ ಕೂಸಿನ ನೋಡಿ ಮುದ್ದಾಡಿ. ಹೊನ್ನ ಹೊಂಕಳ ಅಂಗಾಲ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ ನಡುಸಾರೋ ರೈತರೆಲ್ಲ ಕೂಡಿ ಬಂಗಾರ ತೊಟ್ಟಿಲ ಕಟ್ಟಾರ ಬೆಳ್ಳಿ ಹಗ್ಗ ಮಾಡಿ.
ಏ ಜೋ ಜೋ ಎಂದು ಜೋಗಳ ಪಾಡಿ ಬೀರಣ್ಗ ಹೆಸರಿಟ್ಟರು ಹರುಸಿಲೆ ಎಲ್ಲರೂ ಹಾಡಿ. ಬೋರ್ಯಾಡಿ ಚೀರಾಡಿ ಅಳತಳತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ
ಅಗಲಿಸಿದ ಅನ್ನ ಕುಲಗೇಡಿ ಹತ್ತ ಬಲದ ಆದಲ್ಲ ಗುಬ್ಬಿ ಮನೆ ಪುಡಿ ಪುಡಿ ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಗಿಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಗದ ಮಗನ ಮುಖ ನೋಡಿ.
ಏ ಚಂದನಗಿರಿ ಪುರವೆಲ್ಲ ಕುಶಿನ ನೋಡಿ ಮುದ್ದಾಡಿ. ಹೊಲ್ನ ಹೊಂಕಳ ಅಂಗಾಲ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ ನಡಸಾರ ರೈತರಾಣರೆಲ್ಲ ಕೂಡಿ ಬಂಗಾರ ತೊಟ್ಟಿಲ ಕಟ್ಟಾರ ಬೆಳ್ಳಿ ಹಗ್ಗ ಮಾಡಿ. ಏ ಜೋ ಜೋ ಎಂದು ಜೋಗಳ ಪಾಡಿ ಬೀರಣ್ಗ ಹೆಸರಿಟ್ಟರು ಎಲ್ಲರೂ ಹರುಸಿಲೆ ಹಾಡಿ. ಬೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ
ಅಗಲಿಸಿದ ಅನ್ನ ಕುಲಗೇಡಿ ಹತ್ತು ಬಲದ ಹೋದಲ್ಲ ಗುಬ್ಬಿ ಮನೆ ಪುಡಿಪೋಡಿ ತಾಯಿ ಮಗನ ದೈವಂತ ಕೋಡಿ ಸೂರವನ
ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ.
ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಅರಮನಿಯಾಗ ಬರಮಾಡಿ. ಕೂಸಿನ ಕುಂಡಲಿ ಹೇಳತಾನ ಕುಂತು ಮನಿಯಾಗ ಕೂಗ್ಯಾಡಿ. ಕೆಟ್ಟ ಗಳಿಗ್ಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಆರಣಕ ಬಿಡುವಂಗ ಮಾಡಿದ ತಾಯಿಗೆ ಮಾಡಿ. ಆ ಸಂಶದಿಂದ ಸುಳ್ಳ ಗೌಡ ಕಾಡಿ ಬೀರಣ್ಣಗ ಆರಣಕ ಬಿಟ್ಟಾನು ಎಂತಾರುಗೇಡಿ. ಹೋರಾಡಿ ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಹೋರಾಡಿ ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕೋಡಿ ಹತ್ತ ಬಲದ ಹಾಡಲ್ಲ ಗುಬ್ಬಿ ಮನೆ ಪುಡಿಪೋಡಿ. ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ. ಲವರಾಡೋ ಲಪಡಾತೋ ಮಣ್ಣಿ ಹಾಕಿ ಮದುವೆ ಮದುವಿಗೆ ಬಾರೋ ಗೆಳೆಯ ಅನ್ನತಿತ್ತೋ.
ಎಷ್ಟರೊಳಗ ಅರಮನೆಯಾಗ ನಾರಾಯಣ ಬಂದಾನೋ ಬರಮಾಡಿ. ಆ ಕೂಸಿನ ಕುಂಡಲಿಗೆ ಹೇಳತಾನ ಕುಂತು ಮನ್ಯಾಗ ಕೂಗ್ಯಾಡಿ. ಕೆಟ್ಟ ಗಳಿಗ್ಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಕೋಡಿ ಆರಣಕ ಬಿಡುವಂಗ ಮಾಡಿದ ತಾಯಿಗೆ ಮಾಡಿ. ಆ ಸಂಶದಿಂದ ಸುಳ್ಳ ಗೌಡ ಕಾಡಿ ಬೀರನಗ ಆರಣಕ ಬಿಟ್ಟಾನ ಗೆಲ್ತಾರುಗೇಡಿ. ಹೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಕುಲಗೇಡಿ ಹತ್ತ ಬಲದ ಹಾಡಲ್ಲ ಗುಬ್ಬಿ ಮನೆ ಪುಡಿಪೋಡಿ. ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ. ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಏ ಉಳದ ಕತೆ ಮುಂದಿನ ಸಂದಿಗೆ ಹೇಳತೀನಿ ಹಾಡಿ.
ಆ ಅಕ್ಕ ಮಾಯವನ ಕೈಯಾಗ ಸಿಕ್ಕು ಬೆಳೆದ ಬಿರಣ ಉಂಡಾಡಿ. ಶಿವಣಿಗುರಾಗ ಮಟ್ಟಿ ತಂದು ಸುತ್ತಾಗಿ ಕಟ್ಟಾರ ಗುಡಿ, ಆತನ ಪಾದ ಹಿಡ್ಕೋರ ಪುಣ್ಯದ ಫಲ ಪಡಿ. ಆ ಸುಣಿಗೆ ಸೂರಾಯ ಕವಿಗಿಂಗ ಮಾಡಿ ಕೂಡಿದ ಸಬದಾಗ ಮಾಳಣ ಹಾಡವ ಕುಣದಾಡಿ. ಹೋರಾಡಿ ಚೀರ್ಯಾಡಿ ಅಳತ ಅಳತಾಯ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹತ್ತ ಬಲದ ಆರಲ್ಲ ಗುಬ್ಬಿ ಮನೆ ಪುಡಿ ಪುಡಿ ತಾಯಿ ಮಗನ ದೈವಂತ ಕೋಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಣದ ಮಗನ ಮುಖ ನೋಡಿ.
ಏ ಉಳದ ಕತೆ ಮುಂದಿನ ಸಂದಿಗೆ ಹೇಳತೀನಿ ಹಾಡಿ. ಹಡ ಕಿಡಿಗಿಡ್ತಾ ಕಿಡಿಗಿಡ್ತಾ. ಆ ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಶಿವಣಿಗೂ ರಾಗ ಸುತ್ತಾಗಿ ಕಟ್ಟಾರೋ ಮಟ್ಟಿಸಿತನ ಗುಡಿ, ಆತನ ಪಾದ ಹಿಡ್ಕೋರ ಪುಣ್ಯದ ಫಲ ಪಡಿ. ಆ ಸುಣಿಗೆ ಸೂರಾಯ ಕವಿ ಹಿಂಗ ಮಾಡಿ ಕೂಡಿದ ಸಬದಾಗ ಮಂದನ ಹಾಡವ ಕುಣದಾಡಿ. ಹೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಏ ಮಾಡ್ಕೊಲಿಲ್ಲ ನನ್ನ ಅರ್ಥ, ಹಿಡಿಯಲಿಲ್ಲ ನನ್ನ ಗುರುತ, ಇದ್ದಿನಲ್ಲ ನಿನ್ನ ಮರುತ, ಆದರೂ ನನಗ ಮೋಸ ಆತ. ಎಂತ ಯಾಳ ನಿನಗ ಬಂದಿತ್ತ ಗೆಳತಿ, ಮದುವ್ಯಾದಿ ನನ್ನ ಜೀವನ ಮರೆತ. ಲವ್ವಾತೋ ಲಪಡಾತೋ ಮಣ್ಣಿ ಹಾಕಿ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಏ ತಾಯಿ ಮಗನಾಗಲಿಸಿದ ಎತ್ತ ಕುಲಗೇಡಿ ಹದ್ದ ಬಡದು ಆದಂಗ ಗುಪ್ಪಿ ಮನೆ ಪುಡಿ ಪುಡಿ.
ಕುಲಗೇಡಿ
ತಾಯಿ ಮಗನ ದೈವೆಂತ ಕೋಡಿ ಸೂರವುನ ಒಡಲೋಳು ಬಿದ್ದಂಗಾಗ್ಯದ ಬೆಂಕಿ ಗಿಡಿ. ಹೋರಾಡಿ ಚೀರಾಡಿ ಅಳತ ಅಳತಾಯ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹೊತ್ತ ಬಲದ ಗುಬ್ಬಿ ಮನೆ ಪುಡಿ ಪುಡಿ. ತಾಯಿ ಮಗನ ದೈವಂತ ಕೂಡಿ ಸೂರವನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಗಿಡಿ. ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಆ.